82ರ ಇಳಿ ವಯಸ್ಸಿನಲ್ಲಿ ಅಖಾಡಕ್ಕಿಳಿದ Yediyurappa ಮಗನ ಸ್ಥಾನ ಉಳಿಸ್ತಾರ ಮಾಜಿ ಮುಖ್ಯಮಂತ್ರಿ? ರಾಜ್ಯ ಬಿಜೆಪಿಯ ಕೆಲವು ಹಿರಿಯ ನಾಯಕರಿಗೆ ಇರುವಂತಹ ಬಹುದೊಡ್ಡ ಚಿಂತೆ ಏನಪ್ಪಾ ಅಂದ್ರೆ, ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದೇ ಆದಲ್ಲಿ ಮುಖ್ಯಮಂತ್ರಿಯ ಅಭ್ಯರ್ಥಿ ಯಾರು ಎನ್ನುವುದು. ಒಂದು ಬಾರಿ ಮಾತ್ರ ಚುನಾವಣೆ ಗೆದ್ದಿರುವ ವಿಜೇಂದ್ರ ಆ ಸ್ಥಾನಕ್ಕೆ ಏರುವ ಸಾಧ್ಯತೆಯ ಬಗ್ಗೆ ಹಲವರು ಆತಂಕಿತರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Yediyurappa ಕಾಟಾಚಾರಕ್ಕೆ ಬಿಜೆಪಿಯ ಕಚೇರಿಗೆ ಆಗಮಿಸ್ತಾ ಇಲ್ಲ. ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಹುದ್ದೆ ಲಭಿಸಿದ ನಂತರ Yediyurappa ಅಷ್ಟಾಗಿ ಆಕ್ಟಿವ್ ಆಗಿ ರಾಜಕಾರಣದಿಂದ ಸ್ವಲ್ಪ ಹಿಂದೆ ಸರಿದಿದ್ರು. ಆದರೆ ವಿಜೇಂದ್ರ ವಿರುದ್ಧ ಗುಂಪುಗಾರಿಕೆ, ಅಸಮಾಧಾನ ಹೆಚ್ಚಾದ ಹಿನ್ನೆಲೆಯಲ್ಲಿ ಮತ್ತೆ ಅಖಾಡಕ್ಕಿಳಿಯುವ ಅನಿವಾರ್ಯತೆ ಎದುರಾಗಿದೆ. ಮೊದಲು ಗುಂಪುಗಾರಿಕೆ ಕಮ್ಮಿಯಾಗಲಿ, ಆಮೇಲೆ ರಾಜ್ಯಾಧ್ಯಕ್ಷರ ನೇಮಕದ ಬಗ್ಗೆ ಆಲೋಚಿಸೋಣ ಎನ್ನುವ ನಿಲುವಿಗೆ ಬಿಜೆಪಿಯ ವರಿಷ್ಠರು ಬಂದಿದ್ದಾರಾ ಎನ್ನುವ ಸಂಶಯ ಹಲವರಿಗೆ ಕಾಡ್ತಾ ಇದೆ. ಕಳೆದ ಚುನಾವಣೆಯನ್ನ ಸೋಲಲು ಗುಂಪುಗಾರಿಕೆಯು ಪ್ರಮುಖ ಕಾರಣ ಎನ್ನುವ ಮಾಹಿತಿ ದೆಹಲಿಯ ನಾಯಕರಿಗಿದೆ. 82ರ ಇಳಿ ವಯಸ್ಸಿನಲ್ಲಿ ಅಖಾಡಕ್ಕಿಳಿದ Yediyurappa ಮಗನ ಸ್ಥಾನ ಉಳಿಸ್ತಾರ ಮಾಜಿ ಮುಖ್ಯಮಂತ್ರಿ? ಕರ್ನಾಟಕದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ್ದ ಮಾಜಿ ಮುಖ್ಯಮಂತ್ರಿ BS Yediyurappa ಮತ್ತೆ ಅಖಾಡಕ್ಕಿಳಿದಿದ್ದಾರೆ. 82ರ ವಯಸ್ಸಿನ Yediyurappa ರೀ ಎಂಟ್ರಿಗೆ ಇರುವ ರೀಸನ್ ಏನಪ್ಪಾ ಅಂದ್ರೆ, ಮಗ ಮತ್ತು ರಾಜ್ಯ ಘಟಕದ ಅಧ್ಯಕ್ಷ ಆಗಿರುವ BY Vijayendra ಅವರ ನೆಲೆಯನ್ನ ಭದ್ರಪಡಿಸುವುದು. ಸದ್ಯದ ಪರಿಸ್ಥಿತಿಯಲ್ಲಿ ಇದು ಅಸಾಧ್ಯನ ಎನ್ನುವುದು BJP high command ವಿವೇಚನೆಗೆ ಬಿಟ್ಟಿತ್ತು. ಕೆಲವು ದಿನಗಳ ಹಿಂದೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಆದಿಚುಂಚನಗಿರಿ ಮಹಾಸಂಸ್ಥಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬೆಂಗಳೂರಿಗೆ ಆಗಮಿಸಿದ್ರು. ಸುಮಾರು ಅರ್ಧ ದಿನದ ಭೇಟಿಯಾಗಿದ್ರು ಕೂಡ ರಾಜ್ಯ ಬಿಜೆಪಿ ನಾಯಕರಿಗೆ ಮುಟ್ಟಿಸಿ ಹೋಗಿದ್ದ ಬಿಸಿ, ರಾಜ್ಯ ನಾಯಕರ ಮನಸ್ತಾಪವನ್ನೆಲ್ಲ ಬದಿಗೊತ್ತಿ ಪಕ್ಷ ಪಕ್ಷ ಎನ್ನಲು ಆರಂಭಿಸಿದ್ರು. ಇದರ ಬೆನ್ನಲ್ಲೇ ಕೇಂದ್ರ ಸಚಿವ Prahlad Joshi back to back ಸಭೆಯನ್ನು ನಡೆಸಿದ್ರು. Prahlad Joshi ಯ ಸಭೆಗೆ ಎರಡೂ ಬಣದ ನಾಯಕರು ಭಾಗವಹಿಸಿದ್ರು. ಆದರೆ ಹಲವು ಬಣಗಳನ್ನ ಒಂದು ಬಣವನ್ನಾಗಿ ಮಾಡಲು ಜೋಶಿ ಫೇಲ್ಯೂರ್ ಆಗ್ತಾರೆ ಎನ್ನುವಂತಹ ಮಾತು ಬಿಜೆಪಿಯ ವಲಯದಲ್ಲಿ ಬಲವಾಗಿ ಕೇಳಿ ಬರ್ತಾ ಇದೆ. ಜೋಶಿ ಅವರು ಕರೆದಿದ್ದ ಸಭೆಯಲ್ಲಿ ನಾಯಕರು ಭಾಗಿಯಾಗಲು ಕಾರಣ ಅವರ ಹಿರಿತನ ಮತ್ತು ವರಿಷ್ಠರ ಸೂಚನೆ. ಆದರೆ ಅದ್ಯಾಕೋ ಫಲ ಕೊಡದ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರೇ ನೇರವಾಗಿ ಮಗನ ಪರವಾಗಿ ಅಖಾಡಕ್ಕಿಳಿದಿದ್ದಾರೆ ಎಂದು ವ್ಯಾಖ್ಯಾನಿಸಲಾಗ್ತಾ ಇದೆ. ರಾಜ್ಯ ಬಿಜೆಪಿಯ ಕೆಲವು ಹಿರಿಯ ನಾಯಕರಿಗೆ ಇರುವಂತಹ ಬಹುದೊಡ್ಡ ಚಿಂತೆ ಏನಪ್ಪಾ ಅಂದ್ರೆ, ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದೇ ಆದಲ್ಲಿ ಮುಖ್ಯಮಂತ್ರಿಯ ಅಭ್ಯರ್ಥಿ ಯಾರು ಎನ್ನುವುದು.
ಯಾಕಂದ್ರೆ ಸಾಕಷ್ಟು ಹಿರಿಯ ನಾಯಕರು ಪಾರ್ಟಿಯಲ್ಲಿ ಇರುವಾಗ ಒಂದು ಬಾರಿ ಮಾತ್ರ ಚುನಾವಣೆ ಗೆದ್ದಿರುವ ವಿಜೇಂದ್ರ ಆ ಸ್ಥಾನಕ್ಕೆ ಏರುವ ಸಾಧ್ಯತೆಯ ಬಗ್ಗೆ ಹಲವರು ಆತಂಕಿತರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಯಡಿಯೂರಪ್ಪನವರು ನೇರವಾಗಿ ಅಖಾಡಕ್ಕಿಳಿದಿರುವ ಸಾಧ್ಯತೆ ಇದೆ. ಪುತ್ರನ ಪರವಾಗಿ ನಿಲ್ಲುವುದು ಒಂದು ಕಡೆಯಾದ್ರೆ ನಾಯಕತ್ವ ಮತ್ತು ಕಾರ್ಯಕರ್ತರ ನಡುವಿನ ಸಂಪರ್ಕವನ್ನ ಬಲಪಡಿಸುವ ಕೆಲಸ ಯಡಿಯೂರಪ್ಪನವರಿಂದ ಆಗ್ತಾ ಇದೆ. ಅಮಿತ್ ಶಾ ಬಂದು ಹೋದಾಗಿನಿಂದ Yediyurappa ಬೆಂಗಳೂರಿನ ಕೇಂದ್ರ ಬಿಜೆಪಿಯ ಕಚೇರಿಗೆ ಪ್ರತಿದಿನ ಆಗಮಿಸ್ತಾ ಇದ್ದಾರೆ. ಅರ್ಧ ದಿನವನ್ನ ಕಚೇರಿಯಲ್ಲಿ ಕಳೀತಾ ಇದ್ದಾರೆ. ಪಕ್ಷಕ್ಕೆ ಉತ್ತೇಜನ ತುಂಬುವಂತಹ ಕಚೇರಿಗೆ ಆಗಮಿಸ್ತಾ ಇದ್ದೇನೆ ಅಂತ Yediyurappa ಹೇಳಿರುವುದರಿಂದ ರಾಜ್ಯದ ವಿವಿಧ ಭಾಗದಿಂದ ಮುಖಂಡರು, ಕಾರ್ಯಕರ್ತರು ಬಿಜೆಪಿಯ ಕಚೇರಿಗೆ ಆಗಮಿಸ್ತಾ ಇದ್ದಾರೆ. ಆ ಮೂಲಕ ಪುತ್ರ ವಿಜಯೇಂದ್ರನ ಕೆಲಸವನ್ನ ಕಮ್ಮಿ ಮಾಡ್ತಾ ಇದ್ದಾರೆ. ಹಾಗಾಗಿ ವಿಜಯೇಂದ್ರ ರಾಜ್ಯ ಪ್ರವಾಸ, ಪಕ್ಷ ಸಂಘಟನೆಯಲ್ಲಿ ಹೆಚ್ಚು ಹೆಚ್ಚು ಭಾಗಿಯಾಗ್ತಾ ಇದ್ದಾರೆ. ಇದರ ಜೊತೆಗೆ ಭಿನ್ನಾಭಿಪ್ರಾಯ ಹೊಂದಿರುವವರ ಮನವೊಲಿಸುವ ಕೆಲಸವನ್ನು ಕೂಡ ವಿಜಯೇಂದ್ರ ಮಾಡ್ತಾ ಇದ್ದಾರೆ. Yediyurappa ಕಾಟಾಚಾರಕ್ಕೆ ಬಿಜೆಪಿಯ ಕಚೇರಿಗೆ ಆಗಮಿಸ್ತಾ ಇಲ್ಲ. ಬದಲಿಗೆ ಕಾರ್ಯಕರ್ತರಿಗೆ ನೇರವಾಗಿ ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಲು ವೇದಿಕೆಯನ್ನ ರೂಪಿಸ್ತಾ ಇದ್ದಾರೆ. ಇದರಿಂದಾಗಿ ಸ್ಥಳೀಯ ಮಟ್ಟದ ಬಿಜೆಪಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗಲು ಆರಂಭ ಆಗಿದೆ ಅಂತ ಹೇಳಲಾಗ್ತಾ ಇದೆ. ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಹುದ್ದೆ ಲಭಿಸಿದ ನಂತರ Yediyurappa ಅಷ್ಟಾಗಿ ಆಕ್ಟಿವ್ ಆಗಿ ರಾಜಕಾರಣದಿಂದ ಸ್ವಲ್ಪ ಹಿಂದೆ ಸರಿದಿದ್ರು. ಆದರೆ ವಿಜಯೇಂದ್ರ ವಿರುದ್ಧ ಗುಂಪುಗಾರಿಕೆ, ಅಸಮಾಧಾನ ಹೆಚ್ಚಾದ ಹಿನ್ನೆಲೆಯಲ್ಲಿ ಮತ್ತೆ ಅಖಾಡಕ್ಕಿಳಿಯುವ ಅನಿವಾರ್ಯತೆ ಎದುರಾಗಿದೆ. ವಿಜಯೇಂದ್ರ ಅವರಿಗೆ ಎದುರಾಗಿರುವ ಸಮಸ್ಯೆಗಳನ್ನ ಬಗೆಹರಿಸಲು ಯಡಿಯೂರಪ್ಪನವರು ಸಕ್ರಿಯರಾಗ್ತಿದ್ದಾರಾ ಅಥವಾ ಹೈಕಮಾಂಡ್ ಸೂಚನೆಯ ಮೇರೆಗೆ ಈ ಕೆಲಸಕ್ಕೆ ಮುಂದಾಗಿದ್ದಾರಾ ಎನ್ನುವುದು ಯಕ್ಷ ಪ್ರಶ್ನೆಯಾಗಿ ಬಿಜೆಪಿಯ ಹಲವು ಹಿರಿಯ ನಾಯಕರಿಗೆ ಕಾಡ್ತಾ ಇದೆ. ಯಾಕಂದ್ರೆ ಅಮಿತ್ ಶಾ ಬಂದು ಹೋದ ಬೆನ್ನಲ್ಲೇ Yediyurappa ಬಿಜೆಪಿಯ ಕಚೇರಿಗೆ ಹೋಗಲು ಆರಂಭಿಸಿದ್ದಾರೆ. ಇನ್ನೊಂದು ಕಡೆ Prahlad Joshi ಅವರಿಗೂ ಕೂಡ ಸಂಧಾನ ಮಾತುಕತೆ ನಡೆಸಲು ಅಮಿತ್ ಶಾ ಸೂಚನೆ ಕೊಟ್ಟಿದ್ರು. ಮೊದಲು ಗುಂಪುಗಾರಿಕೆ ಕಮ್ಮಿಯಾಗಲಿ, ಆಮೇಲೆ ರಾಜ್ಯಾಧ್ಯಕ್ಷರ ನೇಮಕದ ಬಗ್ಗೆ ಆಲೋಚಿಸೋಣ ಎನ್ನುವ ನಿಲುವಿಗೆ ಬಿಜೆಪಿಯ ವರಿಷ್ಠರು ಬಂದಿದ್ದಾರಾ ಎನ್ನುವ ಸಂಶಯ ಹಲವರಿಗೆ ಕಾಡ್ತಾ ಇದೆ. ವಿಜಯೇಂದ್ರ ಮತ್ತು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಕಾರ್ಯಕ್ಷಮತೆಯ ಬಗ್ಗೆಯೂ ಕೂಡ ಬಿಜೆಪಿಯ ವಲಯದಲ್ಲಿ ಅಸಮಾಧಾನ ಇದೆ ಎನ್ನುವಂತಹ ಮಾಹಿತಿ ವರಿಷ್ಠರಿಗೆ ತಲುಪಿದೆ. ಹಲವು ನಾಯಕರು ಇವರಿಬ್ಬರ ಜೊತೆ ಸಂವಹನ ನಡೆಸಲು ಅಷ್ಟೊಂದು ಆರಾಮದಾಯಕವಾಗಿಲ್ಲ. ಕಳೆದ ಚುನಾವಣೆಯನ್ನ ಸೋಲಲು ಗುಂಪುಗಾರಿಕೆಯು ಪ್ರಮುಖ ಕಾರಣ ಎನ್ನುವ ಮಾಹಿತಿ ದೆಹಲಿಯ ನಾಯಕರಿಗಿದೆ. ರಾಜ್ಯ ರಾಜಕೀಯದಲ್ಲಿ ಇನ್ನು ಮಾಸ್ ಲೀಡರ್ ಆಗಿರುವಂತಹ ಯಡಿಯೂರಪ್ಪನವರು ಬಿಜೆಪಿಯ ವರಿಷ್ಠರೇ ಸಕ್ರಿಯವಾಗಿ ಪಕ್ಷದ ನಾಯಕರ ಸಮಸ್ಯೆಗಳನ್ನ ಆಲಿಸಿರಿ ಅಂತ ಸೂಚನೆ ಕೊಟ್ಟಿದ್ದಾರಾ ಅನ್ನುವಂತಹ ಚರ್ಚೆ ಬಿಜೆಪಿಯ ಜಗಲಿಯಲ್ಲಿ ನಡೀತಾ ಇದೆ. ಯಾಕಂದ್ರೆ ಬಿಜೆಪಿಯ ಬಹುತೇಕ ನಾಯಕರು ಅವರನ್ನ ತಮ್ಮ ನಾಯಕರು ಅಂತ ಈಗಲೂ ಕೂಡ ಅಂದ್ಕೊಂಡಿದ್ದಾರೆ.